ಇಂದು ರಾಜಕೀಯ ರಾಜಕೀಯವಾಗಿ ಉಳಿದಿಲ್ಲ, ಪ್ರಜಾಸೇವೆ ಬಿಟ್ಟು ಸ್ವಾರ್ಥಕ್ಕಾಗಿಯೇ ಎಲ್ಲವನ್ನೂ ಮಾಡ್ತಿದ್ದಾರೆ ಎಂದು ಮಾಜಿ ಸಚಿವ ಎಂಟಿಬಿ ನಾಗರಾಜ್ರವರು ಬೇಸರ ವ್ಯಕ್ತಪಡಿಸಿದರು. ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆ ಸಮಯದಲ್ಲಿ ನಗರದ ನಲ್ಲೂರಮ್ಮ ಅನಾಥಾಶ್ರಮಕ್ಕೆ ಭೇಟಿ ನೀಡಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜಕಾರಣಿಗಳು ಅಧಿಕಾರದಲ್ಲಿ ಇರುವಾಗ ಜನಸೇವೆ ಮಾಡುವುದನ್ನು ಬಿಟ್ಟು ತಮ್ಮ ಅಧಿಕಾರವನ್ನು ಸ್ವಾರ್ಥಕ್ಕೆ ಬಳಕೆ ಮಾಡುತ್ತಾರೆ. ನೂರಕ್ಕೆ ನೂರು ಎಲ್ಲರೂ ಭ್ರಷ್ಟರಾದರೆ ವಾಲ್ಮೀಕಿ ಹಗರಣ, ಮೂಡಾ ಹಗರಣ ಖಂಡಿಸಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಬಿಜೆಪಿ ಜೆಡಿಎಸ್ ಪಕ್ಷಗಳು ಒತ್ತಾಯ ಮಾಡುತ್ತಿದೆ. ಇದೀಗ ಬಿಜೆಪಿ ಜೆಡಿಎಸ್ ಅವಧಿಯ ಹಗರಣ ತನಿಖೆಗೆ ಕಾಂಗ್ರೆಸ್ ಮುಂದಾಗಿದೆ. ಯಾವುದೇ ಪಕ್ಷದ ಅವಧಿಯ ಹಗರಣ ಇರಲಿ, ಸರ್ಕಾರ ನಿಷ್ಪಕ್ಷಪಾತ ತನಿಖೆ ನಡೆಸಲಿ ಎಂದರು. ವಾಲ್ಮೀಕಿ ನಿಗಮದ ಹಣ ದುರುಪಯೋಗ ಮಾಡಿದ್ದು ತಪ್ಪು. ವಾಲ್ಮೀಕಿ ಹಗರಣದಲ್ಲಿ ಯಾರನ್ನೂ ಬಿಡುವ ಪ್ರಶ್ನೆ ಇಲ್ಲ. ಪಿಎಂ ಆಗಲಿ ಸಿಎಂ ಆಗಲಿ ಎಲ್ಲರಿಗೂ ಒಂದೇ ಕಾನೂನು. ನಾನು ಪ್ರಾಮಾಣಿಕ ಸತ್ಯ ಹರಿಶ್ಚಂದ್ರ ಎಂದು ಹೇಳೋದಿಲ್ಲ, ತನಿಖೆಯಲ್ಲಿ ಸಾಬೀತಾಗಲಿ ಎಂದು ಹೇಳಿದರು.
ವಿಧಾನಸೌಧದಲ್ಲಿ ಕೂತು ನೋಡಿದ್ದೀನಿ, ಹೊರಗಡೆಯಿಂದ ಒಬ್ಬ ವೋಟರ್ ಆಗಿ ನೋಡಿದ್ದೀನಿ, ಎಲ್ಲ ನೋಡ್ಬಿಟ್ಟಿದ್ದೀನಲ್ಲಪ್ಪ. ನೋಡಿದ್ಮೇಲೆ ಏನೈತೆ ಇದರಲ್ಲಿ? ಏನೇನೂ ಇಲ್ಲ, ಬರೀ ಹಣ ಮಾಡೋದು. ಅಧಿಕಾರಕ್ಕೆ ಹಣಕ್ಕೋಸ್ಕರ ರಾಜಕಾರಣ ಅಲ್ಲ, ಹಣ ಮಾಡಲಿಕ್ಕೆ ಅಧಿಕಾರಕ್ಕೋಸ್ಕರ ರಾಜಕಾರಣಕ್ಕೆ ಬಂದಿಲ್ಲ ಜನ. ಅದಕ್ಕೋಸ್ಕರ ಎಲ್ಲ ಓಟ್ ಹಾಕಿರೋ ಜನ. ಜನರ ಸೇವೆ ಮಾಡಬೇಕು, ರಾಜ್ಯದ ಅಭಿವೃದ್ಧಿ ಮಾಡಬೇಕು, ಜನರ ಕಷ್ಟ ಕಾರ್ಪಣ್ಯಗಳು ದೂರ ಮಾಡಬೇಕು. ಅದಕ್ಕೋಸ್ಕರ ರಾಜಕಾರಣ ಜನ ಅದೇ ಓಟ್ ಕೊಟ್ಟಿರೋದು. ಅದಿದೆಯಾ ಇವತ್ತು? ಅದಿದೆಯೇನ್ರಿ? ಇದೆಯಾ? ಇದ್ರೆ ಇವೆಲ್ಲ ಯಾಕ ಹೋರಾಟಗಳು ಯಾಕಪ್ಪ ಬೇಕು? ಅದಕ್ಕೆ ಕಾಂಗ್ರೆಸ್ ಅವರು, J D S, B J ಪಿದು ಭಾಳಷ್ಟು ಹಗರಣಗಳಿದ್ದಾವೆ, ಅದನ್ನೆಲ್ಲ ಬಿಚ್ಚಿ ಹೇಳ್ತೀವಿ ಅಂತ ಸಿದ್ದರಾಮಯ್ಯನವರು ಇವತ್ತು ಹೇಳಿದ್ದಾರೆ. B J P J D ಎಸ್ನವರು ಈಗಾಗಲೇ ಪಾದಯಾತ್ರೆ ಆರು ದಿನಗಳಿಂದ ಕಾಂಗ್ರೆಸ್ಸವರು ಮೂಡಾದೊಂದು ಪ್ರಕರಣ, ವಾರುಷಿ ವಾಲ್ಮೀಕಿ ನಿಗಮದೊಂದು ಪ್ರಕರಣ, ಇಂಥ ಪ್ರಕರಣಗಳು ಇಟ್ಕೊಂಡು ಇವರು ಪಾದಯಾತ್ರೆ ಮಾಡ್ತಾಯಿದ್ದಾರೆ. ನಾನು ಈ ಮೂಲಕ ಸಿದ್ದರಾಮಯ್ಯನವ್ರಿಗೆ ನಾನು ಒತ್ತಾಯ ಮಾಡ್ತೇನೆ, ನೀವು ಯಾರೇ ಇರಲಿ, ಯಾವ ಪಕ್ಷ ಇರಲಿ, ಯಾವ ಜಾತಿ ಇರಲಿ, ಯಾವ ಧರ್ಮ ಇರಲಿ, ಇವೆಲ್ಲವನ್ನು ಬದಿಗೊತ್ತಿ ನೀವು ಪಾರದರ್ಶಕವಾಗಿ ಇದೊಂದು ತನಿಖೆ ಆಗಬೇಕು. ಪಾರದರ್ಶಕವಾಗಿ ತನಿಖೆ ಆಗಬೇಕಾದ್ರೆ ನೀವು ಒಂದು ತನಿಖೆಯ ಮೂಲಕ ಯಾರೇ ಇದರಲ್ಲಿ ಹಗರಣಗಳಲ್ಲಿ ಭಾಗಿಯಾಗಿದ್ದರೆ ಅವ್ರಿಗೆ ಶಿಕ್ಷೆ ಆಗಲಿ. ನೋಡ್ರಿ, ಇದು ಸಾರ್ವಜನಿಕರ ಹಣ. ಪ್ರತಿಯೊಬ್ಬ ಕಟ್ಟ ಕಡೆ ಬಡವ ಕೂಲಿ ಮಾಡುವಂಥ ಬಡವನು ತೆರಿಗೆ ಕಟ್ಟದಂಥ ಹಣ. ಆ ವಾಲ್ಮೀಕಿ ನಿಗಮದ ಆ ಸಮುದಾಯಗಳಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಮುದಾಯಗಳ ಅಭಿವೃದ್ಧಿಗೆ, ಅವರ ಏಳಿಗೆಗೆ ಕೊಟ್ಟಂಥ ಹಣ, ಅದನ್ನು ಈ ರೀತಿಯಾಗಿ ದುರುಪಯೋಗ ಮಾಡಿಕೊಳ್ಳೋದು ಇದೆಷ್ಟು ಮಾತ್ರ ಸರಿ ಅಂಥದ್ದು ತನಿಖೆ ಆಗಲಿ. ಈಗ ಈಗಾಗಲೇ ಇ ಡಿ ತನಿಖೆ ಆಗ್ತಾ ಇದೆ, ಬ್ಯಾಂಕ್ನವರು ಸಿ ಬಿ ಐ ಕೊಟ್ಟಿದ್ದಾರೆ, ಎಸ್ ಐ ಟಿ ತನಿಖೆ ಆಗ್ತದೆ. ಎಲ್ಲ ತನಿಖೆಗಳಲ್ಲೇ ನಿಷ್ಪಕ್ಷಪಾತದಿಂದ ತನಿಖೆ ಆಗಲಿ. ಯಾರೇ ಆಗಿದ್ದರೂ ಅವರಿಗೆ ನಿಜವಾದಂಥ ಶಿಕ್ಷೆ ಆಗಬೇಕು. ಈ ರಾಜಕಾರಣದಲ್ಲಿ ಎಲ್ಲಿವರೆಗೂ ಭ್ರಷ್ಟಾಚಾರ ನಿರ್ಮೂಲನೆ ಆಗಲ್ಲ ಅಲ್ಲಿವರೆಗೂ ಇದು ಯಾವತ್ತೂ ರಾಜಕಾರಣಿಗಳ ಈ ಕೆಸರು ಎರಚಾಟ ಇದು ಇದ್ದೇ ಇರ್ತದೆ.
ಸರ್.